ಮೊದಲಿನಿಂದಲೂ ಬೀದರ್ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ ಆಗಿದೆ. ಇತ್ತೀಚೆಗೆ ಸ್ವಲ್ಪ ವರ್ಷಗಳ ಹಿಂದಿನಿಂದ ಬಿಜೆಪಿ ಗೆಲುವು ಸಾಧಿಸಿತ್ತು. ಈಗ ಮತ್ತೆ ಕಾಂಗ್ರೆಸ್ ಅಲೆ ಎಲ್ಲ ಕಡೆ ಇದೆ. ಇಡೀ ಲೋಕಸಭಾ ಕ್ಷೇತ್ರದಾದ್ಯಂತ ನಾನು ಸುತ್ತಾಡಿದ್ದೇನೆ. ಜನ ಸ್ವಯಂ ಪ್ರೇರಣೆಯಿಂದ, ಅದರಲ್ಲಿ ವಿಶೇಷವಾಗಿ ಯುವಕರು, ಮಹಿಳೆಯರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದತ್ತ ತಮ್ಮ ಒಲವನ್ನು ತೋರಿಸ್ತಾ ಇದ್ದಾರೆ. ಇವತ್ತು ನಾವೇನು ಯಾವ ರೀತಿಯಲ್ಲಿ ಆಡಳಿತ ಕೊಡ್ತಾ ಇದ್ದೀವಿ, ಜೀವಪರ ಜನಪರ ಆಡಳಿತದಿಂದ ಜನ ಖುಷಿಯಾಗಿದ್ದಾರೆ. ಬಿಜೆಪಿಯ ಜನವಿರೋಧಿ ನೀತಿಯಿಂದ ಬೇಸತ್ತಿದ್ದಾರೆ. ಮತ್ತೆ ಸ್ಥಳೀಯ ಸಂಸದರ ದರ್ಪ, ದುರ್ವರ್ತನೆ, ದುರಹಂಕಾರದಿಂದ ಜನ ಈ ಸಂಸದರನ್ನು, ಬಿಜೆಪಿಯನ್ನು ತಿರಸ್ಕಾರ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಒಬ್ಬ ಯುವಕ ಮುಖಂಡ ಸಾಗರ್ ಖಂಡ್ರೆಯನ್ನು ಗೆಲ್ಲಿಸಬೇಕು ಅನ್ನುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಹೀಗಾಗಿ ನಿಶ್ಚಿತವಾಗಿಯೂ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ನೋಡಿ, ಈಗ ಭಗವಂತ್ ಖೂಬಾ ಅವರ ಸಾಧನೆ ಏನೂ ಇಲ್ಲ. ಯಾರದ್ದೋ ಹೆಸರ ಮೇಲೆ ಇವತ್ತು ಗೆದ್ಕೊಂಡು ಬಂದು ಚೈನಿ ಹೊಡೆದು ಬರೀ ಇವತ್ತು ಏನೂ ಸಾಧನೆ ಮಾಡದೆ, ಮತ್ತೆ ಈ ಭಾಗದ ಸಮಸ್ಯೆಗಳೇನಿದ್ದಾವೆ ಅವು ಯಾವುದಕ್ಕೂ ಸ್ಪಂದನೆ ಮಾಡದೆ ಇವತ್ತು 10 ವರ್ಷದಲ್ಲಿ ಏನ್ ಸಾಧನೆ ಇದೆ ಅಂತ ಹೇಳಿ ಬೇಕಾದ್ರೆ, ಕೊರೋನಾದಲ್ಲಿ ನಾನು ಇವತ್ತು ಮೌನಾಚರಣೆ ಮಾಡ್ತೀನಿ ಅಂತ ಹೇಳಿ ಜನ ಹಾದಿಯಲ್ಲಿ ಬೀದಿಯಲ್ಲಿ ಸಾಯ್ತಾ ಇದ್ದಂತ ಸಂದರ್ಭದಲ್ಲಿ ಇವತ್ತು ಆಕ್ಸಿಜನ್ ಕೊಡಿಸ್ಲಿಲ್ಲ. ರೆಮ್ಡೆಸಿವಿರ್ ಒಂದು ಇಂಜೆಕ್ಷನ್ 2000 ಇದ್ದಿದ್ದು 40,000 ರೂಪಾಯಿಗೆ ಮಾರಾಟ ಮಾಡ್ಕೊಂಡು ಲೂಟಿ ಹೊಡೆದಂಥವ್ರು ಏನು ಯಾವ ನೈತಿಕತೆ ಇಟ್ಕೊಂಡು ಇವರು ಮತ ಕೇಳ್ತಾರೆ? ಇವತ್ತೇನು ಸಾರ್ವಜನಿಕ ಉದ್ಯಮ ಪ್ರಾರಂಭ ಮಾಡಿದ್ರ ಬೀದರ್ನಲ್ಲಿ? ಯುವಕರಿಗೆ ಏನಾದ್ರು ಉದ್ಯೋಗ ಸೃಷ್ಟಿ ಮಾಡಿದ್ರ? ಇವತ್ತು ನವೀಕರಿಸಬಹುದಾದ ಇಂಧನ ಸಚಿವ ಸೋಲಾರ್ ಪಾರ್ಕ್ ಆಯ್ತಾ ಇಲ್ಲಿ ಬೇರೆ ಕಡೆ? ಏನು ಒಂದಾದ್ರೂ ಇದೆ ಹೇಳ್ಕೊಳ್ಳಿಕ್ಕೆ? ಇದ್ದ ನೋಡಿ, ಇವತ್ತು ವಿಮಾನಯಾನ, ವಿಮಾನ ಹಾರಾಟನೇ ರದ್ದಾಗ್ಬಿಟ್ಟಿದೆ. ಈಗ ಏನ್ ಸಾಧನೆ ಅಂತ ತೋರ್ಸ್ಕೊಂಡ್ಬಿಡ್ತೀರಿ ನೀವು? ನೋಡಿ, ಈಗ ಈಶ್ವರ್ ಖಂಡ್ರೆ ಇರ್ಬೋದು, ಖಂಡ್ರೆ ಪರಿವಾರ ಇರ್ಬೋದು, ಈ ಜಿಲ್ಲೆಗಾಗಿ ನಮ್ಮ ತಂದೆಯವರು ಏಕೀಕರಣಕ್ಕಾಗಿ ಹೋರಾಟ ಮಾಡಿದ್ದಾರೆ. ಕಲ್ಯಾಣ karnataka ದ ವಿಮೋಚನೆಯಲ್ಲಿ ಹೋರಾಟ ಮಾಡಿ ಇವತ್ತು ಸಂಘರ್ಷ ಮಾಡಿ ಈ ಭಾಗದಲ್ಲಿ ಸರ್ಕಾರ ಶಾಲಾ ಕಾಲೇಜುಗಳು ತೆಗೆದೇ ಇದ್ದಂತ ಸಂದರ್ಭದಲ್ಲಿ ಶಾಲೆಗಳು ಪ್ರಾರಂಭ ಮಾಡಿ, ಕಾಲೇಜುಗಳು ಪ್ರಾರಂಭ ಮಾಡಿ, ಬಡವರಿಗಾಗಿ ವಸತಿ ನಿಲಯ ಮಾಡಿ, ಇವತ್ತು ರೈತರಿಗಾಗಿ ಸಹಕಾರ ಸಕ್ಕರೆ ಕಾರ್ಖಾನೆಗಳ ನಿರ್ಮಾಣ ಮಾಡಿ, ರಸ್ತೆಗಳು ಮಾಡಿ, ನೀರಾವರಿ ಯೋಜನೆ ಮಾಡಿ, ಇವತ್ತು ಅನ್ಯಾಯ ಆಗಿದ್ದಾಗ ಅದರ ವಿರುದ್ಧ ಹೋರಾಟ ಮಾಡಿ, ಸಮಾಜವನ್ನು ಕಟ್ಟಿ ಇವತ್ತು ಏನು ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ಮಾಡಿದ್ದು ದಾಖಲೆ ಇದೆ. ಹೇಗೆ ಅಂದ್ರೆ ಇವರು ಸುಳ್ಳಿನಿಂದಲೇ ಇವರ ಜೀವನ ಪ್ರಾರಂಭ ಆಗ್ತದೆ, ಮತ್ತೆ ಸುಳ್ಳು ಹೇಳಿ ರೂಢಿ ಆಗ್ಬಿಟ್ಟಿದೆ ಅಷ್ಟೇ. ಜನ ಅರ್ಥ ಮಾಡಿಕೊಂಡಿದ್ದಾರೆ, ಈ ಸಲ ತಿರಸ್ಕಾರ ಮಾಡ್ತಾರೆ.